ಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ದಿನ ಅಂದರೆ 2025 ಮೇಯಲ್ಲಿ ಮೂರು ಪ್ರಧಾನ ಗ್ರಹಗಳು ತಮ್ಮ ಸಂಚಾರವನ್ನು ಬದಲಾಯಿಸುತ್ತಾ ಅವರು ಇರುವಂತಹ ಕಾಲ ಈ ದ್ವಾದಶ ರಾಶಿಗಳಿಗೆ ಯಾವ ರೀತಿ ಫಲಗಳು ಕೊಡ್ತಾ ಇದೆ ಅನ್ನೋದು ನೋಡುವುದಾದರೆ, ಮುಖ್ಯವಾಗಿ ದೇವತೆಗಳಿಗೆ, ದೇವಾನುದೇವತೆಗಳಿಗೆ ಗುರು ಆಗಿರುವಂತಹ ಬೃಹಸ್ಪತಿ ಗುರು ಪರಮಾತ್ಮರು ತಮ್ಮ ಸಂಚಾರವನ್ನು ಮೇ 15ರಂದು ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಸಂಚಾರವನ್ನು ಮಾಡುತ್ತಾ ದ್ವಾದಶ ರಾಶಿಗಳಿಗೆ ಯಾವ ರೀತಿ ಫಲಗಳನ್ನು ಕೊಡ್ತೆ ಅನ್ನುವಂತಹ ವಿಷಯಗಳನ್ನು ತಿಳ್ಕೊಳ್ಳೋಣ. ಮುಖ್ಯವಾಗಿ ಶುಭಗ್ರಹ ಮತ್ತು ಉತ್ತಮವಾದಂತಹ ಗ್ರಹ ಅಂದ್ಕೊಂಡಿರುವಂತಹ ಗುರುಗ್ರಹವು ಯಾವುದೇ ಸ್ಥಾನದಲ್ಲಿ ಇದ್ದರೂ ಇವರು ಕೊಡುವಂತಹ ಫಲಗಳು ಅದ್ಭುತವಾಗಿ ಶುಭಕಾರಿಯಾಗಿ ಇರುತ್ತೆ ಮತ್ತು ಕೆಲವೊಮ್ಮೆ ಪರೀಕ್ಷೆಗಳನ್ನು ನೀಡುತ್ತೆ ಅಷ್ಟೇ ವಿನಃ ಯಾವುದೇ ಕೆಟ್ಟ ಫಲಗಳನ್ನು ಗುರುಗ್ರಹವು ಜಾತಕನಿಗೆ ಕೊಡುವುದಿಲ್ಲ. ಮುಖ್ಯವಾಗಿ ಗುರುಗ್ರಹ ಇರುವಂತಹ ಸಂದರ್ಭಗಳಲ್ಲಿ ಗುರುಗ್ರಹದ ಅನುಗ್ರಹ ಅಥವಾ ಪ್ರಭಾವ, ಶುಭ ಪರಿಣಾಮ ಇರುವಂತಹ ಸಂದರ್ಭಗಳಲ್ಲಿ ಗೃಹ ನಿರ್ಮಾಣ ಆಗುವುದು, ವಿವಾಹಾದಿ ಶುಭ ಕಾರ್ಯಗಳು, ಗೃಹ ಪ್ರವೇಶಾದಿ ಶುಭ ಕಾರ್ಯಗಳು, ಸಂತಾನ ಅಭಿವೃದ್ಧಿ, ಉದ್ಯೋಗ, ಅಧಿಕಾರ, ಹುದ್ದೆಗಳು ಮತ್ತು ಸಂತಾನದಲ್ಲಿ ಅಭಿವೃದ್ಧಿ ಅನ್ನುವಂತಹ ಮುಖ್ಯವಾದಂತಹ ವಿಷಯಗಳು, ಶುಭ ವಿಷಯಗಳು, ಸಿಹಿ ಸುದ್ದಿಗಳು, ಹಣಕಾಸಿನ ಸಂಬಂಧಪಟ್ಟಿರುವಂತಹ ಉತ್ತಮ ಅನುಕೂಲ ಸ್ಥಿತಿಯನ್ನು ಕೊಡುವಂತಹ ಗುರು ಮಹಾತ್ಮ ಈ ವರ್ಷದಲ್ಲಿ ತನ್ನ ಸಂಚಾರವನ್ನು ಮಿಥುನ ರಾಶಿಗೆ ಬದಲಾಯಿಸುತ್ತಾ ಕುಂಭರಾಶಿಯವರಿಗೆ ಯಾವ ರೀತಿ ಫಲಗಳು ಕೊಡ್ತಾ ಇದೆ ಅನ್ನುವುದು ನೋಡುವುದಾದರೆ, ಕಳೆದ ಮಾರ್ಚ್ 29ರಂದು ಶನಿ ಬದಲಾವಣೆಯಿಂದ ಜನ್ಮದಿಂದ ಶನಿ ಮಹಾತ್ಮ ಮೀನರಾಶಿಗೆ ಸಂಚಾರವನ್ನು ಬದಲಾಯಿಸಿ ಈ ಸಾಡೆ ಸಾತಿನ ಕೊನೆಯ ಹಂತ ಈ ಕುಂಭರಾಶಿಗೆ ಅವರ ಫಲಗಳನ್ನು ಕೊಡ್ತಾ ಇದೆ, ಅಂದರೆ ಆ ರೀತಿಯ ಪ್ರಭಾವವನ್ನು ನೀಡ್ತಾ ಇದೆ. ಆದರೆ ಈಗ ಅಂದರೆ ಈಗಿನ ಸಂದರ್ಭದಲ್ಲಿ ಚತುರ್ಥ ಸ್ಥಾನ ಅಂದರೆ ಮಾತೃಸ್ಥಾನದಲ್ಲಿ ಸಂಚಾರ ಮಾಡ್ತಾ ಇರುವಂತಹ ಗುರು ಮಹಾಶಯ ಮೇ 15ರಿಂದ ಪಂಚಮ ಸಹಜವಾಗಿ ಅದ್ಭುತವಾಗಿ ಶುಭ ಸ್ಥಾನ ಆಗಿರುವಂತಹ ಗುರುವಿಗೆ ಅನುಕೂಲವಾಗಿರುವಂತಹ ಪಂಚಮ ಸ್ಥಾನದಲ್ಲಿ ಸಂಚಾರ ಮಾಡ್ತಾ ಇರುವುದರಿಂದ ಕುಂಭರಾಶಿಯವರಿಗೆ ಮುಖ್ಯವಾಗಿ ಶನಿ ಮಹಾತ್ಮ ಕೊನೆಯ ಹಂತದಲ್ಲಿ, ಸಾಡೆ ಸಾತಿನ ಕೊನೆಯ ಹಂತದಲ್ಲಿ ಕೊಡುವಂತಹ ಕೆಲವೊಂದು ಪ್ರತಿಕೂಲವಾದಂತಹ ಫಲಗಳನ್ನು ಬಗೆಹರಿಸುವ ರೀತಿಯಲ್ಲಿ ಒಂದು ರಕ್ಷೆಯ ರೀತಿ ಈ ಗುರುಬಲ ಅನ್ನೋದು ಕುಂಭರಾಶಿಯವರಿಗೆ ಈ ವರ್ಷ ಅದೃಷ್ಟವನ್ನು ತಂದುಕೊಡ್ತಾ ಇದೆ ಅನ್ನುವಂತಹ ವಿಷಯದಲ್ಲಿ ಯಾವುದೇ ರೀತಿ ಸಂದೇಹವಿಲ್ಲ. ಯಾಕೆಂದರೆ ಕುಂಭರಾಶಿಯವರಿಗೆ ದ್ವಿತೀಯ ಲಾಭಾಧಿಪತಿಯಾಗಿರುವಂತಹ ಗುರು ಪಂಚಮ ಸ್ಥಾನದಲ್ಲಿ ಸಂಚಾರ ಮಾಡ್ತಾ ಇದ್ದಾರೆ ಅನ್ನುವಂತಹ ಸಂದರ್ಭಗಳಲ್ಲಿ ಈ ಕುಂಭರಾಶಿಯಲ್ಲಿರುವಂತಹ ಪೂರ್ವಾಭಾದ್ರ, ಶತಭಿಷ ಮತ್ತು ಧನಿಷ್ಠ ನಕ್ಷತ್ರದಲ್ಲಿ ಜನಿಸಿರುವಂತಹ ಜಾತಕರಿಗೆ ಶನಿ ಮಹಾತ್ಮ ಆಳುವಂತಹ ಈ ಕುಂಭರಾಶಿಯ ಜಾತಕರಿಗೆ ಮೇ 15ರಿಂದ ಪಂಚಮ ಸ್ಥಾನದಲ್ಲಿ ಗುರು ಸಂಚಾರ ಅನ್ನುವುದು ಅದ್ಭುತ, ಅದೃಷ್ಟ, ಅಪೂರ್ವ ವಿಶೇಷವಾದಂತಹ ಫಲಗಳನ್ನು ನೀಡುತ್ತೆ. ಸಾಧಾರಣವಾಗಿ ಗುರು ಪಂಚಮ ಸ್ಥಾನದಲ್ಲಿ ಅಧಿಕಾರ ಲಾಭವನ್ನು, ಅಂದರೆ ಒಂದು ಒಳ್ಳೆಯ ಹುದ್ದೆಯನ್ನು, ಒಳ್ಳೆಯ ಸಾಮಾಜಿಕ ಪರವಾಗಿ ವೃತ್ತಿ ಉದ್ಯೋಗಗಳಲ್ಲಿ ಒಳ್ಳೆಯ ಸ್ಥಾನಮಾನವನ್ನು ಕೊಡುವಂತಹ ಲಾಭಸ್ಥಾನ ಆಗಿರುತ್ತೆ. ಧನಲಾಭವನ್ನು ನೀಡುವಂತಹ ಶುಭ ಫಲವು ಹೊಂದಿರುತ್ತೆ. ಅದರ ಜೊತೆಗೆ ಪುತ್ರಲಾಭ, ಈ ಪುತ್ರಲಾಭ ಪುತ್ರ ಸಂತಾನ ಆಗಿರ್ಬೋದು, ಪುತ್ರರಿಂದ ಅವರಿಗೆ ಸಿಗುವಂತಹ ಒಂದು ಅವರು ಮಾಡುವಂತಹ ಅಭಿವೃದ್ಧಿ ಮತ್ತು ಯಶಸ್ಸುಗಳಿಂದ ಹೆಮ್ಮೆ ಪಡುವಂತಹ ಒಂದು ಅದ್ಭುತವಾದಂತಹ ಯೋಗವನ್ನಾಗಿರ್ಬೋದು. ಮಿತ್ರಲಾಭ ಅಂತ ಹೇಳ್ತಾರೆ. ಅಂದರೆ ಮಿತ್ರರಿಂದ ಸಹಕಾರ, ಈ ಸಹೋದ್ಯೋಗಿಗಳಿಂದ, ಬಂಧು ಮಿತ್ರಾದಿಗಳಿಂದ ಒಳ್ಳೆಯ ಸಹಕಾರ ಮತ್ತು ಸಾನ್ನಿಹಿತ್ಯ ಶುಭಾರಂಭಗಳಲ್ಲಿ ಅವರೊಡನೆ ಕಾರುವಂತಹ ಸಮಯ, ಕಳೆಯುವಂತಹ ಸಮಯ ಶತ್ರುಕ್ಷಯವನ್ನು ನೀಡುತ್ತೆ. ಅಂದರೆ ನಿಮಗೆ ಏನಾದರೂ ಶತ್ರುಗಳಿರುವಂತಹ ಸಂದರ್ಭಗಳಲ್ಲಿ ಅವರ ನಾಶವಾಗುತ್ತೆ. ಅವರು ಮಾಡುವಂತಹ ಕುತಂತ್ರಗಳಾಗಿರ್ಬೋದು, ಕುತಂತ್ರಗಳಾಗಿರ್ಬೋದು ಬಗೆಹರಿಯುತ್ತೆ. ಅದು ಏನು ನಿಮ್ಮನ್ನು ಮಾಡೋಕ್ಕಾಗಲ್ಲ. ಅಧಿಕ ಅಂದರೆ ಉತ್ತಮ ರೀತಿಯಲ್ಲಿ ಹಣಕಾಸಿನ ವ್ಯವಸ್ಥೆಯಲ್ಲಿ, ಹಣಕಾಸಿನ ಸ್ಥಿತಿಯಲ್ಲಿ ವೃದ್ಧಿಯನ್ನು ತಂದುಕೊಡುತ್ತೆ ಈ ಪಂಚಮ ಭಾವದಲ್ಲಿ ಸಂಚಾರ ಮಾಡ್ತಾ ಇರುವಂತಹ ಗುರು ಸಂಚಾರ. ಒಟ್ಟಾಗಿ ನೋಡಿದರೆ ಹಿಂದಿನ ದಿನಗಳಿಗೆ ಕಂಪೇರ್ ಮಾಡಿದರೆ ನಿಮ್ಮಲ್ಲಿರುವಂತಹ ಒಂದು ಯೋಚನೆ ಶಕ್ತಿಯಾಗಿರ್ಬೋದು, ಕೆಲಸ ಮಾಡುವಂತಹ ವಿಧಾನವಾಗಿರ್ಬೋದು ಮತ್ತು ತಗೊಳ್ಳುವಂತಹ ನಿರ್ಧಾರಗಳಲ್ಲಿ ಸಾಕಷ್ಟು ಸಾನುಕೂಲವಾದಂತಹ ಪರಿಣಾಮಗಳನ್ನು ಪಡೆಯುವಂತಹ ಒಂದು ಯೋಗದ ಕಾಲ ಈ ಪಂಚಮದಲ್ಲಿ ಗುರು ಸಂಚಾರ ನಡೀತಾ ಇರುವಂತಹ ಕಾಲ ಅಂತ ಹೇಳಬಹುದು. ನಿಮ್ಮಲ್ಲಿ ಹಿಂದಿನ ದಿನಗಳಿಗಿನ್ನ ಒಳ್ಳೆಯ ಎನರ್ಜಿ, ಒಳ್ಳೆಯ ಶಕ್ತಿ, ಒಳ್ಳೆಯ ಉತ್ತೇಜ, ಮಾನಸಿಕ ಉಲ್ಲಾಸ, ಮಾಡುವಂತಹ ಕೆಲಸ ಕಾರ್ಯಗಳಲ್ಲಿ ಶ್ರದ್ಧೆ ನಿಮ್ಮನ್ನು ಸಾಕಷ್ಟು ಯಶಸ್ಸಿನ ಕಡೆಗೆ ಕರೆದೊಯ್ಯುತ್ತೆ.
ಮುಖ್ಯವಾಗಿ ಈ ಸಂದರ್ಭದಲ್ಲಿ ಈ ಒಳ್ಳೆಯ ಆದಾಯ ಮಾರ್ಗಗಳನ್ನು ಬೆಳೆಸುವ ಮುಖಾಂತರ ಆದಾಯವನ್ನು ಕೊಡುವಂತಹ ವಿಭಿನ್ನವಾದಂತಹ ವಿಶೇಷವಾದಂತಹ ಮಾರ್ಗಗಳಿಂದ ನಿಮಗೆ ಧನಾದಾಯ ಅನ್ನುವುದು ಉತ್ತಮ ರೀತಿಯಲ್ಲಿ ನಿಮಗೆ ಅಧಿಕ ಆದಾಯವನ್ನು ತಂದುಕೊಡುವಂತಹ ಕಾಲ ಆಗಿರುತ್ತೆ. ಇದರಿಂದ ಇಂದಿನ ದಿನಗಳಲ್ಲಿ ಏನಾದರೂ ನೀವು ಋಣ ಸಮಸ್ಯೆಗಳು, ಸಾಲದ ಸಮಸ್ಯೆಗಳು, ಹಣಕಾಸಿನ ಸಮಸ್ಯೆಗಳು ನೀವೇನಾದರೂ ಫೇಸ್ ಮಾಡಿದರೆ ಈ ಸಂದರ್ಭ ಅದರಿಂದ ನಿಮಗೆ ಒಳ್ಳೆಯ ಶುಭ ವಿಷಯಗಳನ್ನು ಅದರಿಂದ ಬಗೆಹರಿಸಲು, ಅದರಿಂದ ಒಳ್ಳೆಯ ಧನಾಗಮನವನ್ನು ಆಕಾಂಕ್ಷೆ ಮಾಡೋದಕ್ಕೆ, ಬಯಸೋದಕ್ಕೆ ಅಥವಾ ನಿರೀಕ್ಷೆ ಮಾಡೋದಕ್ಕೆ ಇದು ಒಂದು ಅದ್ಭುತವಾದಂತಹ ಕಾಲ ಅಂತ ಹೇಳ್ಬೋದು. ಇನ್ನು ಉದ್ಯೋಗಕ್ಕೋಸ್ಕರ ಪ್ರಯತ್ನ ಮಾಡ್ತಾ ಇರೋರು, ಉದ್ಯೋಗಕ್ಕೋಸ್ಕರ ಸತತ ಈ ಪ್ರಯತ್ನಗಳು ಮಾಡುತ್ತಾ ಇರುವಂತಹವರಿಗೆ ಉತ್ತಮವಾದಂತಹ ಉದ್ಯೋಗ ಯೋಗ ಅನ್ನುವುದು ಆಗಿರುತ್ತೆ. ಇನ್ನು ವಿದ್ಯಾರ್ಥಿಗಳು ಅತ್ಯುತ್ತಮ ಅಂಕಗಳಿಂದ, ಏಕಾಗ್ರತೆಯಿಂದ ಈ ಪ್ರವೇಶಾತ್ಮಕ, ಈ ಸ್ಪರ್ಧಾತ್ಮಕ ವಿಷಯಗಳ ಪರೀಕ್ಷೆಗಳಲ್ಲಿ ಅದ್ಭುತವಾದಂತಹ ಅಂಕಗಳನ್ನು ಪಡೆದು ಉತ್ತಮ ವಿದ್ಯಾಲಯಗಳಲ್ಲಿ ಸೀಟು ಪಡೆಯೋದಕ್ಕೆ, ಉತ್ತಮ ವಿದ್ಯಾಲಯಗಳಲ್ಲಿ ಇವರು ಉತ್ತಮ ಯಶಸ್ಸನ್ನು ಕಾಣುವುದಕ್ಕೆ ಈ ರೀತಿ ವಿದ್ಯಾರ್ಥಿಗಳಿಗೆ ಶುಭ ವಿಷಯಗಳು ಈ ಗುರು ಪರಮಾತ್ಮನ ಮುಖಾಂತರ ಸಿದ್ಧಿಯಾಗುತ್ತೆ. ಮುಖ್ಯವಾಗಿ ಈ ವಿದ್ಯಾರ್ಥಿಗಳು ಏನಾದರೂ ಈ ಕ್ರಿಯೇಟಿವಿಟಿಗೆ ಸಂಬಂಧಪಟ್ಟಿರುವಂತಹ ಫೀಲ್ಡ್ಸ್, AI technology, ತಂತ್ರಜ್ಞಾನ, ಗ್ರಾಫಿಕ್ಸ್, ಆ್ಯನಿಮೇಷನ್, ಈ ರೀತಿ ಅವರ ಕ್ರಿಯೇಟಿವಿಟಿನ ಬೆಳೆಸುವಂತಹ ಗೇಮಿಂಗ್ ಟೆಕ್ನಾಲಜೀಸ್ ಆಗಿರ್ಬೋದು, ಇಂತಹ ವಿಷಯಗಳಲ್ಲಿ ಏನಾದರೂ ಅಭ್ಯಾಸ ಮಾಡ್ತಿದ್ರೆ ಸಾಕಷ್ಟು ವೃದ್ಧಿಯನ್ನು, ಸಾಕಷ್ಟು ಡೆವಲಪ್ಮೆಂಟ್ ಆಗೋದಕ್ಕೆ ಈ ಸಮಯ ಅದ್ಭುತವಾಗಿರುತ್ತೆ. ಇನ್ನು ವಿವಾಹ ಜೀವನದಲ್ಲಿ ಈ ದಂಪತಿಗಳ ಮಧ್ಯೆ ಒಬ್ರನ್ನೊಬ್ಬರು ಅರ್ಥ ಮಾಡ್ಕೊಳ್ಳೋದಾಗಿರಲಿ, ಅವ್ರಿಗೆ ಒಬ್ರಿಗೊಬ್ರು ಕೊಡುವಂತಹ ರೆಸ್ಪೆಕ್ಟ್ ಆಗಿರಲಿ, ಇಷ್ಟ ಆಗಿರಲಿ, ಪ್ರೀತಿಯಾಗಿರಲಿ, ಒಂದು ಅಂಡರ್ಸ್ಟ್ಯಾಂಡಿಂಗ್ ಆಗಿರಲಿ, ಅದ್ಭುತ ರೀತಿಯಲ್ಲಿ ಅವರಿಗೆ ಒಳ್ಳೆಯ ವಿಷಯಗಳನ್ನು ಅನುಕೂಲ ಮಾಡಿಕೊಡುತ್ತೆ. ಈ ವೈವಾಹಿಕ ಜೀವನದಲ್ಲಿ ಉತ್ತಮ, ಇನ್ ಕೇಸ್ ಇಂದಿನ ದಿನಗಳಲ್ಲಿ ಏನಾದರೂ ಮನಸ್ಪರ್ಧೆಗಳು ಆಗಿರುವಂತಹ ಸಂದರ್ಭಗಳಲ್ಲಿ ಈಗ ಅದನ್ನೆಲ್ಲ ಬಗೆಹರಿಸಿಕೊಂಡು ಮುಂದಕ್ಕೆ ಸಾಗೋದಕ್ಕೆ, ಉತ್ತಮ ವಿವಾಹ ಜೀವನವನ್ನು ಕಳೆಯೋದಕ್ಕೆ, ಪಡೆಯೋದಕ್ಕೆ ಈ ಸಂದರ್ಭ ಅತ್ಯುತ್ತಮ ಅವಕಾಶಗಳನ್ನು, ಅತ್ಯುತ್ತಮವಾದಂತಹ ವೈವಾಹಿಕ ಜೀವನವನ್ನು ಗುರು ಮಹಾಶಯ ಅನುಗ್ರಹ ಮಾಡ್ತಾ ಇರ್ತಾರೆ.
ಇನ್ನು ಈ ಸಂತಾನಕ್ಕೆ ಸಂಬಂಧಪಟ್ಟಿರುವಂತಹ ಎಲ್ಲ ವಿಷಯಗಳು ಅದ್ಭುತವಾಗಿರುತ್ತೆ. ಅವರ ವಿದ್ಯಾಭ್ಯಾಸ ಆಗಿರಲಿ, ಉದ್ಯೋಗ ಅವಕಾಶಗಳಾಗಿರಲಿ, ವಿವಾಹ ಸಂಬಂಧಗಳಾಗಿರಲಿ, ಈ ರೀತಿ ಎಲ್ಲ ವಿಷಯಗಳಲ್ಲಿ ಅದ್ಭುತವಾಗಿರುತ್ತೆ. ಯಾವುದೇ ರೀತಿ ತೊಂದರೆ ಇರಲ್ಲ. ಇನ್ನು ವ್ಯಾಪಾರಗಳಲ್ಲಿ ನೋಡಿದರೆ ಮುಖ್ಯವಾಗಿ ಈ ಯೂತ್ನ ಬೇಸ್ ಮಾಡಿಕೊಂಡು ಕೆಲವೊಂದು ವ್ಯಾಪಾರಸ್ಥಗಳು ಮಾಡ್ತಾ ಇರ್ತಾರೆ, ವ್ಯಾಪಾರ ಮಾಡ್ತಾ ಇರ್ತಾರೆ. ಆಹಾರಕ್ಕೆ ಸಂಬಂಧಪಟ್ಟಿರುವಂತಹ ಪಿಜ್ಜಾಸ್ ಆಗಿರ್ಬೋದು, ಬರ್ಗರ್ಸ್ ಆಗಿರ್ಬೋದು, ಜಂಕ್ ಫುಡ್ಡು, ಫ್ರೈಡ್ ಫುಡ್, ಈ ರೀತಿ ಈ ಮುಖ್ಯವಾಗಿ ಈ ಯೂತ್ನ ಬೇಸ್ ಮಾಡಿಕೊಂಡು ಕೆಲವು ಜನ ವ್ಯಾಪಾರವನ್ನು ಮಾಡ್ತಾ ಇರ್ತಾರೆ. ಫ್ರೆಂಚ್ ಫ್ರೈಸ್ ಅಂತೆ. ಇನ್ನು ಹೆಣ್ಮಕ್ಳ ವಿಷಯಕ್ಕೆ ಬಂದರೆ ಕೆಲವೊಂದು ಸ್ನ್ಯಾಕ್ಸ್ ರೀತಿ ತಿಂಡಿಯಲ್ಲಿರುವಂತಹ ಕೆಲವೊಂದು ವಿಷಯಗಳು ಸಪ್ಲೈ ಮಾಡುವಂತಹ ಅಥವಾ ಆ ರೀತಿ ಆಹಾರವನ್ನು ಕೊಡುವಂತಹ ವ್ಯಾಪಾರಸ್ಥರಿಗೆ ಅದ್ಭುತವಾಗಿರುತ್ತೆ. ಇನ್ನು ಟ್ರಾವೆಲ್ ಬಿಸ್ನೆಸ್ ಮಾಡುವಂಥವ್ರಿಗೆ, ಈ ಮುಖ್ಯವಾಗಿ ಫ್ಯಾನ್ಸಿ ಸ್ಟೋರ್ಸ್ ರನ್ ಮಾಡ್ತಾ ಇರ್ತಾರೆ, ಈ ಕಾಸ್ಮೆಟಿಕ್ಸ್ ಮಾಡ್ತಾ ಇರ್ತಾರೆ, ಅಂತಹ ವ್ಯಾಪಾರಸ್ಥರಿಗೆ ಅದ್ಭುತವಾದಂತಹ ಕುಂಭರಾಶಿಯಲ್ಲಿ ಅವರೇನಾದರೂ ವ್ಯಾಪಾರವನ್ನು ಕೈ ಹಿಡಿದರೆ ಅಥವಾ ವ್ಯಾಪಾರದಲ್ಲಿದ್ದರೆ ಅದ್ಭುತವಾದಂತಹ ಲಾಭಗಳನ್ನು ಪಡೆಯೋದಕ್ಕೆ ತುಂಬ ಕಲಿತು ಬರುತ್ತೆ ಈ ವಿಷಯಗಳಲ್ಲಿ. ಯಾಕಂದರೆ ಈ ದ್ವಿತೀಯ ಲಾಭಾಧಿಪತಿ ಆಗಿರುವಂತಹ ಗುರು ಹಣಕಾಸಿನ ಸಂಪಾದನೆಗೆ ಅನೇಕ ಮಾರ್ಗಗಳನ್ನು, ಅವಕಾಶಗಳನ್ನು ತಂದುಕೊಡುತ್ತೆ. ಎಂತಹ ಅವಕಾಶಗಳಂದರೆ ತುಂಬ ಸ್ಥಿರವಾಗಿ ನಿಮಗೆ ಆದಾಯವನ್ನು ಕೊಡುವಂತಹ ಮತ್ತು ಈ ಆದಾಯ ಮುಖಾಂತರ ನಿಮ್ಮ ಜೀವನ ಶೈಲಿಯನ್ನು, ನಿಮ್ಮ ಹಣಕಾಸಿನ ಸ್ಥಿತಿಯನ್ನು ಉತ್ತಮ ರೀತಿಯಲ್ಲಿ ಬದಲಾಯಿಸಿಕೊಳ್ಳುವುದಕ್ಕೆ ಈ ಸಂದರ್ಭದಲ್ಲಿ ಗುರು ಮಹಾಶಯ ನಿಮಗೆ ಅದ್ಭುತವಾದಂತಹ ದೃಢವಾದಂತಹ ಅವಕಾಶಗಳು ತುಂಬಾ ಕೊಡ್ತಾರೆ. ಬಟ್ ಅದನ್ನು ನೀವು ಯಾವ ರೀತಿ ಯುಟಿಲೈಸ್ ಮಾಡ್ಕೊಳ್ತೀರಾ ಅನ್ನೋದು ಇಲ್ಲಿ ನೀವು ನಿಮಗೆ ಇರುವಂತಹ ಇನ್ವೆಸ್ಟ್ ಮಾಡುವಂತಹ ರೀತಿಯಲ್ಲಾಗಿರ್ಬೋದು, ಅಥವಾ ಇದ್ರ ಮೇಲೆ ನಿಮಗೆ ಫಸ್ಟ್ ಆಫ್ ಆಲ್ ಇಂಟ್ರೆಸ್ಟ್ ಇರಬೇಕು, ಆಸಕ್ತಿಯಿಂದ ನೀವು ಅದನ್ನು ಯುಟಿಲೈಸ್ ಮಾಡ್ಕೋಬೇಕಾಗಿರುತ್ತೆ. ಇನ್ನು ಈ ಗುರು ಮಹಾಶಯ ನಿಮಗೆ ಈ ಪಂಚಮದಲ್ಲಿ ಇರುತ್ತಾ ಭಾಗ್ಯಸ್ಥಾನವನ್ನು, ಧನಸ್ಸು ಸ್ಥಾನವನ್ನು ಮತ್ತು ಈ ಜನ್ಮರಾಶಿ, ಈ ಜನ್ಮಭಾವವನ್ನು ವೀಕ್ಷಣೆ ಮಾಡ್ತಾ ಇರ್ತಾರೆ. ಆದ್ದರಿಂದ ಇವರಿಗೆ ನಿಮ್ಮ ಮುಖದಲ್ಲಿ ಒಂದು ಒಳ್ಳೆಯ ತೇಜಸ್ಸು ಅನ್ನೋದು ಬೀಳುತ್ತೆ, ಒಳ್ಳೆಯ ಕಳೆ, ಏನು ಕಳೆ ಇದಪ್ಪ ಮುಖದಲ್ಲಿ ಅಂತ ಹೇಳ್ತಾರಲ್ವ, ಅಂದರೆ ಒಂದು ದೈವಿಕ ಕಳೆ, ನೋಡಿದ ತಕ್ಷಣ ಒಂದು ಆಕರ್ಷಣೆ ನೀಡುವಂತಹ ಒಂದು ಅದ್ಭುತವಾದಂತಹ ದೈವಿಕ ಕಳೆ ಅನ್ನೋದು ನಿಮ್ಮ ಮುಖದಲ್ಲಿ ಗೋಚರವಾಗುತ್ತೆ. ಮುಖ್ಯವಾಗಿ ಅದರ ಜೊತೆಗೆ ನೀವು ಸ್ವಲ್ಪ ಆ ಸರಿಯಾದ ಸಮಯಕ್ಕೆ ಊಟ ಮಾಡೋದಾಗಿರಲಿ, ಸಂತೋಷವಾಗಿ ಜೀವನದ ಮಾಡೋದರಲ್ಲಾಗಿರಲಿ, ಮನಸ್ಸು ಕೂಡ ನೆಮ್ಮದಿಯಿಂದ ಇರೋದರಿಂದ ನಿಮ್ಮ ಶರೀರ ಸೌಷ್ಠವು ಸ್ವಲ್ಪ ತೂಕನೂ ಜಾಸ್ತಿ ಆಗ್ತೀರಾ, ಸ್ವಲ್ಪ ಗಟ್ಟಿಮುಟ್ಟಾಗಿ ಸ್ವಲ್ಪ ನೋಡೋದಕ್ಕೆ ಆ ರೀತಿ ಅಂದರೆ ನೀವು ಯಾವುದೇ ಸಮಸ್ಯೆ ಇಲ್ಲದೆ ನಿಮ್ಮ ಆರೋಗ್ಯದ ಕಡೆಗೆ ಆಗಿರಲಿ, ನಿಮ್ಮ ಈ ವಿಷಯಗಳಿಗೆ, ನಿಮ್ಮ ಸ್ವಂತ ವಿಷಯಗಳಿಗೆ ಅದ್ಭುತವಾಗಿ ಈ ಮನಃಶಾಂತಿ ಇರುತ್ತೆ, ಹಣಕಾಸಿನ ಸಮಸ್ಯೆ ಬಗೆಹರುತ್ತೆ. ಈ ರೀತಿ ಎಲ್ಲ ಸಮಸ್ಯೆಗಳಿಂದ ಒಂದು ರೀತಿ ಶುಭವಾಗಿರೋದ್ರಿಂದ ನಿಮಗೆ ಉನ್ನತವಾದಂತಹ ಶರೀರ ಸೌಷ್ಠವ ಅನ್ನೋದು ಸಿದ್ಧಿಯಾಗುತ್ತೆ. ಇನ್ನು ಸಂತಾನದ ಮುಖಾಂತರ ಕೆಲವು ಸಿಹಿ ಸುದ್ದಿಗಳು ನಿಮಗೆ ಮಾನಸಿಕ ಉಲ್ಲಾಸವನ್ನು ನೀಡುತ್ತೆ. ಅಂದರೆ ಅವರು ಪಡೆಯುವಂತಹ ಮಾಡುವಂತಹ ವಿದ್ಯಾಭ್ಯಾಸದಲ್ಲಾಗಿರ್ಬೋದು, ಅವರು ಪಡೆಯುವಂತಹ ವೃತ್ತಿ ಉದ್ಯೋಗ ಅವಕಾಶಗಳಾಗಿರ್ಬೋದು, ವಿದ್ಯಾವಕಾಶಗಳಾಗಿರ್ಬೋದು, ಒಳ್ಳೆಯ ವಿದ್ಯಾಲಯದಲ್ಲಿ ಸೀಟ್ ಪಡೆಯೋದಾಗಿರ್ಬೋದು. ಈ ರೀತಿ ವಿಷಯಗಳಿಂದ ನೀವು ಸಾಕಷ್ಟು ವಿಷಯಗಳಲ್ಲಿ ನಿಮಗೆ ಹೆಮ್ಮೆ ತರುವಂತಹ, ಸಂತೋಷವನ್ನು ನೀಡುವಂತಹ ಸಿಹಿ ಸುದ್ದಿಗಳನ್ನು ನೀವು ನಿಮ್ಮ ಸಂತಾನ ಮುಖಾಂತರ ಪಡೆಯಬಹುದು. ಇನ್ನು ಯಾವ ಮಾಸದಲ್ಲಿ ಸ್ವಲ್ಪ ಮುನ್ನೆಚ್ಚರಿಕೆಯಿಂದ ಇರಬೇಕು, ಹುಷಾರಾಗಿರಬೇಕು ಅಂದರೆ ಅಕ್ಟೋಬರ್ 18ರಿಂದ ಏನಾಗುತ್ತೆ ಅಂದರೆ ಮುಖ್ಯವಾಗಿ ಗುರು ತನ್ನ ಸಂಚಾರವನ್ನು ಈ ವಕ್ರ ಮಾರ್ಗದಲ್ಲಿ ಏನು ಮಾಡ್ತಾನೆ ಅಂದರೆ ಒಂದು ಕಟಕ ರಾಶಿಗೆ, ಅಂದರೆ ಮಿಥುನ ರಾಶಿಯಿಂದ ಕಟಕ ರಾಶಿಗೆ ಈ ಅಕ್ಟೋಬರ್ 18ರಿಂದ ಡಿಸೆಂಬರ್ 5ರವರೆಗೂ ಕಟಕ ರಾಶಿಯಲ್ಲಿ ಇರುತ್ತಾ ಮತ್ತೆ ರಿಟರ್ನ್ ವಕ್ರತ್ಯಾಗ ಮಾಡಿ ಮಿಥುನ, ಅಂದರೆ ಈ ಅಕ್ಟೋಬರ್ 18ರಿಂದ ಡಿಸೆಂಬರ್ 5ರವರೆಗೂ ಕುಂಭರಾಶಿಯವರಿಗೆ ಷಷ್ಠಮ ಸ್ಥಾನದಲ್ಲಿ ಗುರು ಸಂಚಾರ. ಷಷ್ಠಮ ಸ್ಥಾನ ಅನ್ನೋದು ಅಷ್ಟೊಂದು ಒಳ್ಳೆಯದಲ್ಲ, ಯಾಕಂದರೆ ಇದು ಋಣ, ರೋಗ, ಶತ್ರು ಸ್ಥಾನ ಆಗಿರೋದ್ರಿಂದ ಗುರು ಇಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ಅಕ್ಟೋಬರ್ 18ರಿಂದ ಸ್ವಲ್ಪ ಈ ಡಿಸೆಂಬರ್ 5ರವರೆಗೆ ಸ್ವಲ್ಪ ಕೆಲವೊಂದು ವಿಷಯಗಳಲ್ಲಿ ಮುಂಜಾಗ್ರತೆ ಕ್ರಮಗಳು ತಗೋಬೇಕು. ಅದು ಯಾವುದು ಅಂದರೆ ಮುಖ್ಯವಾಗಿ ಹಣಕಾಸಿನ ವಿಷಯಗಳಲ್ಲಿ ಅನಾವಶ್ಯಕವಾದಂತಹ ಖರ್ಚುಗಳು ಮಾಡುವಂತಹ ಸಂದರ್ಭಗಳು, ಆರೋಗ್ಯಕ್ಕೆ ಸಂಬಂಧಪಟ್ಟಿರುವಂತಹ ಕೆಲವೊಂದು ವಿಷಯಗಳಲ್ಲಿ ನೀವು ಮುಂಜಾಗ್ರತೆ ಕ್ರಮಗಳು ತಗೋಬೇಕಾಗಿರುತ್ತೆ. ಈ ಸಂದರ್ಭದಲ್ಲಿ ಹಿಂದಿನ ದಿನಗಳಲ್ಲಿ ಏನಾದರೂ ಒಂದು ಸಮಸ್ಯೆ ಒಳಗಡೆ ಇರುತ್ತೆ, ಅದು ಈಗ ಹೊರಗಡೆ ಬರುತ್ತೆ. ಅದಕ್ಕೆ ಸೂಕ್ತವಾದಂತಹ ಟ್ರೀಟ್ಮೆಂಟ್ ತಗೊಳ್ಳೋದಾಗಿರಲಿ ಅಥವಾ ಅದಕ್ಕೆ ಪರ್ಟಿಕ್ಯುಲರ್ ಮೆಡಿಕೇಷನ್ ಯೂಸ್ ಮಾಡುವಂಥ ಸಣ್ಣ ಪುಟ್ಟ ಆರೋಗ್ಯ ಸಮಸ್ಯೆಗಳನ್ನೋದು ಈ ಅವಧಿಯಲ್ಲಿ ಹೊರಗಡೆ ಬೀರುತ್ತೆ. ಆದ್ದರಿಂದ ಈ ಸಂದರ್ಭದಲ್ಲಿ ಆರೋಗ್ಯದಲ್ಲಿ ನೀವು ತಗೊಳ್ಳುವಂಥ ಆಹಾರವಾಗಿರ್ಬೋದು, ನೀವು ಓಡಾಡುವಂತಹ ಜಾಗ ಆಗಿರ್ಬೋದು, ನೀವು ತಗೊಳ್ಳುವಂತಹ ನೀರು ಆಗಿರ್ಬೋದು, ಪ್ರತಿಯೊಂದು ವಿಷಯದಲ್ಲಿ ನೀವು ತುಂಬ ಜಾಗರೂಕರಾಗಿರಬೇಕಾಗಿರುತ್ತೆ, ಆರೋಗ್ಯವನ್ನು ಕಾಪಾಡ್ಕೋಬೇಕಾಗಿರುತ್ತೆ. ಇನ್ನು ಇದೇ ಸಮಸ್ಯೆಯಲ್ಲಿ ಈ ಒಟ್ಟಾಗಿ ನೋಡಿದರೆ ಈ ಗುರು ಪ್ರಭಾವದಿಂದ ಸಾಡೆ ಸಾತಿನ ಶನಿ ಮಹಾತ್ಮ ಕೊಡ್ತಾ ಇರುವಂತಹ ಕೆಲವೊಂದು ಪ್ರತಿಕೂಲ ಫಲಗಳಿಂದ ನಿಮಗೆ ಉತ್ತಮವಾಗಿರುವಂತಹ ಫಲಗಳು ಕೊಡೋದಕ್ಕೆ ಗುರುಬಲ ಅನ್ನೋದು ಪಂಚಮದಲ್ಲಿ ಅದ್ಭುತವಾಗಿ ನಿಮಗೆ ಸಿದ್ಧಿಯಾಗುತ್ತೆ. ಒಂದು ಕನಸು ಕಂಡಿರುವಂತಹ ಒಂದು ಮನೆ ತಗೊಳ್ಳುವಂತಹ ವಿಷಯಗಳಲ್ಲಾಗಿರ್ಬೋದು, ವಿವಾಹಕ್ಕೆ ಸಂಬಂಧಪಟ್ಟಿರುವಂತಹ ವಿಷಯಗಳಲ್ಲಿ ನಿಮಗೆ ನೀವು ವೆಯ್ಟ್ ಮಾಡ್ತಾ ಇರುವಂತಹ, ಇಷ್ಟಪಡುವಂತಹ ಗುಣಗಳೊಂದಿಗೆ ಇರುವಂತಹ ಒಂದು ಪಾರ್ಟ್ನರ್ ಸಿಗೋದಾಗಿರಲಿ, ಉತ್ತಮ ಸಂತಾನ ಪ್ರಾಪ್ತಿಯಾಗೋದಾಗಿರಲಿ, ಹೊಸ ಆದಾಯ ಮಾರ್ಗಗಳು ನಿಮಗೆ ಸಿಗುವುದಾಗಿರಲಿ, ವಿವಿಧ ಮಾರ್ಗಗಳ ಮುಖಾಂತರ ಆದಾಯ ಒಲಿತು ಬರೋದಾಗಿರಲಿ, ಈ ರೀತಿ ಎಲ್ಲ ವಿಷಯಗಳಲ್ಲಿ ಗುರು ನಿಮಗೆ ಅದ್ಭುತವಾದಂತಹ ಯೋಗಕಾರಕನಾಗಿ ಈ ಸಂದರ್ಭದಲ್ಲಿ ಕೇತು ಈ ಮುಖ್ಯವಾಗಿ ಗುರು ಪಂಚಮ ಸ್ಥಾನದಲ್ಲಿ ಸಂಚಾರ ಮಾಡ್ತಾ ಇರುವಂತಹ ಸಂದರ್ಭಗಳಲ್ಲಿ ಉದ್ಯೋಗಗಳಲ್ಲಿ ಮುಖ್ಯವಾಗಿ ಅತ್ಯುನ್ನತವಾದಂತಹ ಜವಾಬ್ದಾರಿಗಳನ್ನು ಉಳ್ಳುವಂತಹ ಈ ಪ್ರಮೋಷನ್ ಸಿಗುವುದು. ಮುಖ್ಯವಾಗಿ ನಿಮಗೆ ಒಂದು ನೆನಪಿಟ್ಕೊಳ್ಳಿ, ಬೇರೆ ದೇಶಗಳಿಂದ ನಿಮಗೆ ಆಫರ್ಸ್ ಅನ್ನೋದು ಹುಡುಕುತ್ತಾ ಬರುತ್ತೆ. ಉದ್ಯೋಗಸ್ಥರಿಗೆ ತುಂಬ ಡಿಮ್ಯಾಂಡ್ ಅನ್ನೋದು ಇರುತ್ತೆ. ಆದ್ದರಿಂದ ಬೇರೆ ದೇಶಗಳಿಂದ ಆಫರ್ ಹುಡುಕುತ್ತಾ ಬರೋದಾಗಿರಲಿ, ಈ IT ಫೀಲ್ಡಲ್ಲಿ, ಸಾಫ್ಟ್ವೇರ್ ಫೀಲ್ಡಲ್ಲಿ, ಕಮ್ಯುನಿಕೇಷನ್ಸ್ ಫೀಲ್ಡಲ್ಲಿರುವಂತಹ ವ್ಯಕ್ತಿಗಳಿಗೆ ತುಂಬ ಡಿಮ್ಯಾಂಡ್ ಇರುತ್ತೆ. ಮುಖ್ಯವಾಗಿ ಈ ವಿಷಯದಲ್ಲಿ ಸಾಕಷ್ಟು ಆಫರ್ಸ್ ಅನ್ನೋದು ಸಿಗುತ್ತೆ. ಇನ್ನು ಅಕ್ಟೋಬರ್ 18ರಿಂದ ಈ ಕಟಕ ರಾಶಿಯಲ್ಲಿ ಸಂಚಾರ ಮಾಡೋ ಮುಖಾಂತರ ಮತ್ತು ಡಿಸೆಂಬರ್ 5 ವಕ್ರತ್ಯಾಗ ಮಾಡಿ ರಿಟರ್ನ್ ಎಗೇನ್ ಮತ್ತು ಮಿಥುನ ರಾಶಿಗೆ ಬರ್ತಾರೆ ಗುರು ಮಹಾಶಯ. ಆದ್ದರಿಂದ ಈ ಷಷ್ಟಮ ಭಾವದಲ್ಲಿ ಮಾತ್ರ ಸ್ವಲ್ಪ ಒತ್ತಡ ಅನ್ನೋದಿರುತ್ತೆ. ಈ ಉದ್ಯೋಗ ವ್ಯಾಪಾರಗಳಲ್ಲಾಗಿರ್ಬೋದು, ಕೌಟುಂಬಿಕ ಜೀವನದಲ್ಲಾಗಿರ್ಬೋದು. ಕೆಲವೊಂದು ಸಂದರ್ಭಗಳಲ್ಲಿ ಯಾವ ರೀತಿ ಆಗುತ್ತೆ ಅಂದರೆ, ನೀವು ವೃತ್ತಿ ಉದ್ಯೋಗ ಮತ್ತು ಈ ಜೀವನದಲ್ಲಿ ಕಳೀತಾ ಇರುವಂತಹ ಸಮಯ, ನಿಮ್ಮ ಪರ್ಸ್ನಲ್ ಲೈಫ್ಗೋಸ್ಕರ ಸ್ಪೆಂಡ್ ಮಾಡುವಂತಹ ಸಮಯ ಬ್ಯಾಲೆನ್ಸ್, ಅದನ್ನೇ ನಾವು ವರ್ಕ್ ಲೈಫ್ ಬ್ಯಾಲೆನ್ಸ್ ಅಂತೀವಿ. ಇದರಲ್ಲಿ ನೀವು ಜಾಸ್ತಿ ಬ್ಯಾಲೆನ್ಸ್ ಮಾಡಬೇಕಾಗಿರುತ್ತೆ, ಜಾಸ್ತಿ ಇಂಪಾರ್ಟೆನ್ಸ್ ಅನ್ನೋದು ಕೊಡಬೇಕಾಗಿರುತ್ತೆ. ಇನ್ನು ಕೆಲವೊಂದು ವಿಷಯಗಳೆಲ್ಲ ಕೂಡ ನೀವು ಹಿಂದಿನ ದಿನಗಳಲ್ಲಿ ಏನಾದರೂ ಸಮಸ್ಯೆಗಳಿದ್ದರೆ ಅದಕ್ಕೆ ಒಳ್ಳೆಯ ಅದ್ಭುತವಾದಂತಹ ಪರಿಷ್ಕಾರಗಳನ್ನು ಪಡಿತೀರಾ. ಸೊ ನಿಮ್ಮ ಸಂತಾನಕ್ಕೆ ಉತ್ತಮವಾದಂತಹ ಕ್ರಿಯೇಟಿವಿಟಿ ಅನ್ನೋದಿರುತ್ತೆ, ವೈವಾಹಿಕ ಜೀವನ ಅದ್ಭುತವಾಗಿರುತ್ತೆ, ಹಣಕಾಸಿನ ಸ್ಥಿತಿ ತುಂಬ ಚೆನ್ನಾಗಿರುತ್ತೆ. ಆದರೆ ಈ ಅಕ್ಟೋಬರ್ನಿಂದ ಸ್ವಲ್ಪ ಅಂದರೆ ಹುಷಾರಾಗಿರುವಂತಹ ಪರಿಸ್ಥಿತಿ ಇದೆ. ಮತ್ತಷ್ಟು ಗುರುಬಲಗೋಸ್ಕರ ನೀವು ಪ್ರತಿ ಗುರುವಾರ ನೀವು 1.25 kg ಕಡಲೆಕಾಳನ್ನು, ಒಂದು ಅರಿಶಿನ ವಸ್ತ್ರವನ್ನು ಈ ಗುರುವಾರದಂದು ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಪೂಜೆ ಮಾಡ್ತಾ ಇರುವಂತಹ ಬ್ರಾಹ್ಮಣರಿಗೆ, ಈ ಪಂಡಿತರಿಗೆ ನೀವು ಸ್ವಲ್ಪ ಕಾಣಿಕೆ ಜೊತೆ ಕೊಟ್ಟು ಅವರ ಆಶೀರ್ವಾದ ಪಡೆಯೋದ್ರಿಂದ, ಮುಖ್ಯವಾಗಿ ಈ ಗುರುವಾರದಂದು ಹಸುವಿಗೆ ಆಹಾರವನ್ನು ನೀಡುವುದರಿಂದ ನಿಮಗೆ ಗುರುಬಲ ಅನ್ನೋದು ಜಾಸ್ತಿ ಆಗ್ತಾ ಇರುತ್ತೆ. ಈ ರೀತಿ ವಿಷಯಗಳಿಂದ ಮುಖ್ಯವಾಗಿ ಶ್ರೀ ಗುರುರಾಯರನ್ನು, ದತ್ತಾತ್ರೇಯ ಸ್ವಾಮಿಯನ್ನು ಆರಾಧನೆ ಮಾಡುತ್ತಾ ಗುರುಗೆ ಸಂಬಂಧಪಟ್ಟಂತಹ ಮಂತ್ರ ಪಠಣೆಗಳಿಂದ ಮತ್ತಷ್ಟು ಗುರುಬಲವನ್ನು ಹೊಂದಿ ಕುಂಭರಾಶಿಯವರು ಈ ಜೀವನದಲ್ಲಿ ಮತ್ತಷ್ಟು ಯಶಸ್ಸನ್ನು ಪಡೆಯಲಿ ಅಂತ ಪ್ರಾರ್ಥಿಸುತ್ತಾ ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀ.